ಎಲ್ಲರಿಗೂ ನಮಸ್ಕಾರ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಚೆನ್ನಾಗಿದ್ದೀರಾ ಅಲ್ವಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಭಾನುವಾರದ ಸೂಪರ್ ಸ್ಪೆಷಲ್ ಚಿಕನ್ ಬಿರಿಯಾನಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾದ ರೆಸಿಪಿ, ನಿಮಗಂತೂ ನಿಜವಾಗ್ಲೂ ಇಷ್ಟ ಆಗುತ್ತೆ ಮಾಡಿದ್ರೆ ಒಂದು ಸಲ ಟ್ರೈ ಮಾಡಿ. ನಾನು ಇವತ್ತು ಭಾನುವಾರ ಬೆಳಗ್ಗೆನೇ ಎದ್ದು ಅಮ್ಮ ಹಪ್ಪಳ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅದಕ್ಕೆ ನಾನು ಕೂಡ ಹೆಲ್ಪ್ ಮಾಡ್ತಾಯಿದ್ದೆ. ಹಪ್ಪಳದ ರೆಸಿಪಿ ಹೇಗೆ ಮಾಡೋದು ಅಂತ ಹಾಕಿಲ್ಲ, ಬಟ್ ಹಪ್ಪಳ ಮಾಡೋ ವೀಡಿಯೋ ಹಾಕಿದ್ದೀನಿ ಅಷ್ಟೇ. ನಿಮಗೇನಾದರೂ ಆ ರೆಸಿಪಿ ಬೇಕಾದರೆ, ಇದು ಅಕ್ಕಿ ಹಪ್ಪಳ ರೆಸಿಪಿ ಬೇಕಾದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತವಾಗ್ಲೂ ಮುಂದಿನ ವೀಡಿಯೋದೊಂದಿಗೆ ಹೇಳ್ಕೊಡ್ತೀನಿ. ಬೆಳಗ್ಗೆನೇ ಬೇಗ ಎದ್ದಿದ್ದರಿಂದ ನೇಚರ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ ಪಕ್ಷಿಗಳೆಲ್ಲ ಕೂಗ್ತಾ ಇದ್ವು. ಅದೆಲ್ಲ ಕೇಳಿದ್ರೆ ಏನೋ ಒಂಥರ ಗುಡ್ ವೈಬ್ಸ್ ಬರುತ್ತೆ ಬೆಳ ಬೆಳಗ್ಗೆನೆ. ಹಾಗೆ ಸೂರ್ಯ ಆಗ್ತಾನೆ ನಿಧಾನ ಕುಡ್ತಾ ಇದ್ದ. ಬೇಗನೆ ಮಾಡ್ಕೋಬೇಕು ಹಪ್ಪಳ ಮಾಡಬೇಕಾದ್ರೆ, ಬಿಸಿಲಾದರೆ ಮಾಡೋದಕ್ಕಾಗಲ್ಲ ಅಂತೇಳಿ ತುಂಬ ಬೇಗನೆ ಹಪ್ಪಳನ ಮಾಡೋದಕ್ಕೆ ಶುರು ಮಾಡಿದ್ವಿ. ಈಗ ಮಾಡ್ತಾಯಿದ್ದೀನಿ ನಾನು ಅಮ್ಮ ಸೇರಿಕೊಂಡು. ಅದು ಹಪ್ಪಳ ಒತ್ತಕ್ಕೆ ಮುದ್ದೆಗಳನ್ನ ಮಾಡ್ಕೊಂಡಿರೋದು. ಚೆನ್ನಾಗೆ ನಾದಿ ರಾಗಿ ಮುದ್ದೆ ಮಾಡ್ತೀವಲ್ಲ ಅದೇ ರೀತಿ ಚೆನ್ನಾಗೆ ನಾದ್ಕೊಂಡು ಮುದ್ದೆನ ಮಾಡ್ಕೋಬೇಕಾಗತ್ತೆ ಫಸ್ಟು ಹಪ್ಪಳಕ್ಕೆ. ಇವಾಗ ನಾವು ಶುರು ಮಾಡ್ತಾಯಿದ್ದೀವಿ. ಪ್ರತಿ ಸಲನೂ ಬೇಸಿಗೆಯಲ್ಲೇ ಯಾಕೆ ಎಲ್ಲರೂ ಜಾಸ್ತಿ ಹಪ್ಪಳ ಮಾಡ್ತಾರೆ ಅಂದರೆ ಬಿಸಿಲಿಗೆ ಬೇಗ ಒಣಗತ್ತೆ. ಈ ಮಳೆಗಾಲ ಚಳಿಗಾಲದಲ್ಲೆಲ್ಲ ಹಪ್ಪಳ ಒಣಗಲ್ಲ ಅನ್ನೋ ಕಾರಣಕ್ಕೆ ಅದು ಬೇಸಿಗೆಲೇ ಮಾಡೋದು. ಇದೆಲ್ರಿಗೂ ಗೊತ್ತಿರುತ್ತೆ. ಯೂಶ್ವಲಿ ನಾವು ಪ್ರತಿ ವರ್ಷವೂ ಬೇಸಿಗೆ ಟೈಮಲ್ಲಿ ಹಪ್ಪಳ ಮಿಸ್ ಮಾಡ್ದಂಗೆ ಮಾಡಿಟ್ಕೋತೀವಿ ಒಂದು ವರ್ಷಕ್ಕಾಗೋವಷ್ಟು. ಬಟ್ ಈ ಸಲ ಅಮ್ಮ ಸ್ವಲ್ಪನೇ ಮಾಡಿದ್ದಿದ್ದು, because ನೆಂಟರಿಗೆಲ್ಲ ಕೊಡಬೇಕಲ್ವ, ಸ್ವಲ್ಪ ಸ್ವಲ್ಪನೇ ಮಾಡಿಟ್ಕೊಂಡಿದ್ವಿ. ಇನ್ನೂ ಹಿಟ್ಟು ಹಂಗೆ ಇಟ್ಟಿದ್ದಾರೆ ಮಾಡಬೇಕು ಅಂತ, ಆದರೆ ಇನ್ನೂ ಕಂಪ್ಲೀಟಾಗಿ ಮಾಡಿಲ್ಲ. ಅದು ಬಿಸಿ ಬಿಸಿ ಇದ್ದಾಗಲೇ ಉಂಡೆ ಎಲ್ಲ ಕಟ್ಟಿ ಕೊಡ್ತಾರೆ. ಅದನ್ನು ಹಪ್ಪಳ ಒತ್ತೋ ಮಿಷಿನಲ್ಲಿ ಹಾಕಿ ಒತ್ತಿ ಹಪ್ಪಳ ಮಾಡ್ಕೊಳ್ಳೋದು ಒಂಥರ ಖುಷಿ ಇರುತ್ತೆ, ಎಲ್ಲರೂ ಸೇರ್ಕೊಂಡು ಈ ರೀತಿ ಹಪ್ಪಳ ಅಥವಾ ಇದ್ರ ಜೊತೆಗೆ ಹಾಗೆ ಸ್ವಲ್ಪ ಸಂಡಿಗೆಗಳು ಎಲ್ಲ ಮಾಡ್ಕೊಂಡಿದ್ವಿ. ಅದು ಈಗ ಹಪ್ಪಳ ರೆಡಿ ಆಗ್ತಾ ಇದೆ, ತೋರಿಸ್ತೀನಿ ರೀ ಹೇಗೆ ಬಂತು ಅಂತ. ಹಪ್ಪಳ ಈ ಸಲ ತುಂಬಾ ಚೆನ್ನಾಗಾಗಿತ್ತು. ಅವತ್ತೇ ಟೇಸ್ಟ್ ಕೂಡ ನೋಡಿಬಿಟ್ವಿ ನಾವು. ಇಲ್ಲ ಅಂದರೂ ಒಂದು ಹಂಡ್ರೆಡ್ ಹಪ್ಪಳಗಳೆಲ್ಲ ಪಾಪಡ್ಸ್ ಎಲ್ಲ ರೆಡಿ ಆಯಿತು. ಹಾಗೆ ಅಲ್ಲಿ ಸ್ವಲ್ಪ ಸಂಡಿಗೆಗಳನ್ನು ಕೂಡ ಹಾಕ್ಕೊಂಡಿದ್ದೀವಿ, ನೋಡ್ಬೋದಲ್ಲಿ ನೀವು. ನೆಕ್ಸ್ಟು ಅಷ್ಟು ಅದೆಲ್ಲ ಮಾಡೋಷ್ಟಕ್ಕೆ ಬಿಸಿಲು ತುಂಬಾ ಜಾಸ್ತಿ ಆಯ್ತಾಯಿತು. ಅದಕ್ಕೆ ತಿಂಡಿ ರೆಡಿ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಚಿಕನ್ ಬಿರಿಯಾನಿ ಮಾಡಿದ್ದೆ. ಅದರ ರೆಸಿಪಿ ನಿಮಗೆ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ, ನೀವು ನೋಡಿ ಕಲ್ತ್ಕೊಳ್ಳಿ. ಮೊದಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ರೀತಿ ಎಲ್ಲ ಸ್ಪೈಸಸ್ನ ಹಾಕ್ಕೋಬೇಕಾಗತ್ತೆ. ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ, ಹಾಗೆ ಪಲಾವ್ ಎಲೆ, ಸ್ವಲ್ಪ ಸೋಂಕಾಳು ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅದ್ರ ನಂತರ ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಚೆನ್ನಾಗೆ ಬೇಯಿಸ್ಕೋಬೇಕಾಗತ್ತೆ.
ಈ ರೀತಿಯಾಗಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಹಾಗೆ ಇದಕ್ಕೆ ಒಂದು ಮೂರು ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ ನಾನು. ಒಂದು ಮೂರು ಸ್ಪೂನ್ ಸಾಕು. ಇದನ್ನೆಲ್ಲ ಚೆನ್ನಾಗೆ ಒಂದು ಸಲ ಹುರ್ಕೊಂಡು ಇದನ್ನು ರುಬ್ಬೋದಕ್ಕೆ ಎತ್ತಿಟ್ಕೊಳ್ಳಿ. ಫಸ್ಟ್ ಇದು ಆರಬೇಕು. ಈಗ ನಾನು ಅದೇ ಪಾತ್ರೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಇಲ್ಲಿ ಸೊಪ್ಪುಗಳನ್ನ ಬೇಯಿಸ್ಕೊತಾ ಇದ್ದೀನಿ. ಯಾವ್ಯಾವ ಸೊಪ್ಪು ಹಾಕಿದ್ದೀನಿ ಅಂದರೆ ಪಾಲಕ್ಕು, ಮೆಂತ್ಯ, ಕೊತ್ತಂಬರಿ, ಪುದೀನ ಹಾಕಿ ಚೆನ್ನಾಗೆ ಈ ರೀತಿ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ಕೂಡ ಒಂದು ಸೈಡ್ ಎತ್ತಿಟ್ಕೊಳ್ಳಿ ಆರೋ ತನಕ. ಈಗ ಅದೇ ಪ್ಯಾನಿಗೆ ಅದೇ ಪಾತ್ರೆಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಅಥವಾ ಮೂರು ಸ್ಪೂನ್ ಎಣ್ಣೆ ಹಾಕಿ, ನಾನು ಯಾವಾಗಲೂ ರುಬ್ಕೊಳ್ಳೋ ಗ್ರೀನ್ ಖಾರ ಇದು, ಅದೇ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣಸು ಹಾಗೆ ಈರುಳ್ಳಿ ಹಾಕಿ ರುಬ್ಕೊಂಡಿರೋದು. ಇದಕ್ಕೆ ಈಗ ಚಿಕನ್ ಹಾಕಿ ಚೆನ್ನಾಗೆ ಹುರ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೋತಾ ಇದ್ದೀನಿ, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಈಗ ಇದು ಬಿರಿಯಾನಿಗೆ ಮಾತ್ರ ಹಾಕೋತಾ ಇರೋದು. ಒಂದು ಅರ್ಧ ಕೆ ಜಿ ಮೇಲೆ ಒಂದು ಫಿಫ್ಟಿ ಗ್ರಾಮ್ಸ್ ಇರ್ಬೋದೇನೋ ಹೆಚ್ಚಿಗೆ ಅಷ್ಟೇ. ಇದನ್ನೆಲ್ಲ ಚೆನ್ನಾಗೆ ಹುರ್ಕೊಳ್ಳಿ. ಈಗ ಆಗಲೇ ನಾನು ಸೊಪ್ಪು ಬೇಯಿಸ್ಕೊಂಡನಲ್ಲ, ಮತ್ತು ಅದು ಈರುಳ್ಳಿ ಟೊಮೆಟೊ ಎಲ್ಲ ಬೇಯಿಸ್ಕೊಂಡನಲ್ಲ, ಅದನ್ನು ಎರಡು ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಪಲಾವ್ಗೆ ಒಗ್ಗರಣೆಗೆ ಅದನ್ನು ಅಷ್ಟೂ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಚಿಕನ್ ಎಲ್ಲ ಹುರ್ಕೊಂಡಾಗಿದೆ. ಈ ಬರೀ ಹುರ್ದಿರೋ ಚಿಕನ್ ತಿನ್ನೋದಕ್ಕೆ ತುಂಬ ಸೂಪರಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಹಾಗೆ ಒಂದು ಪೀಸ್ ಎತ್ಕೊಂಡು ತಿಂದು ಆಯಿತು ನಾನು. ಈಗ ಚಿಟಿಕೆ ಅರಿಶಿನ ಹಾಗೆ ಒಂದು ಮೂರು ಸ್ಪೂನಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಮೊಸರು ಸ್ವಲ್ಪ ಜಾಸ್ತಿ ಇದ್ದರೆ ಒಂದು ನಾಲ್ಕೈದು ಸ್ಪೂನೇ ಹಾಕ್ಕೊಳ್ಳಿ, ನನ್ನ ಹತ್ರ ಜಾಸ್ತಿ ಇರಲಿಲ್ಲ, ಹಂಗಾಗಿ ಒಂದು ಎರಡು ಸ್ಪೂನ್ ಹಾಕ್ಕೊಂಡಿರ್ಬೋದು ನಾನು ಅಲ್ಲಷ್ಟೇ. ಹಾಗೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಹಾಗೆ ಧನಿಯಾ ಪುಡಿ ಕೂಡ ಹಾಕ್ಕೋತಾ ಇದ್ದೀನಿ. ಇದು ಒಂದು ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ಳಿ ಸಾಕು. ಇದನ್ನೆಲ್ಲ ಈಗ ಚೆನ್ನಾಗೆ ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗೆ ಮಿಕ್ಸ್ ಮಾಡಿ ಒಂದು ಕಡೆ ಎತ್ತಿಟ್ಕೊಳ್ಳಿ. ನೀವು ಬರೀ ಏನಾದರೂ ನೆಂಚಿಕೆಗೆ ಚಿಕನ್ ತಿನ್ನಬೇಕು ಅಂದರೆ ಈಗ ನಾನು ಇಷ್ಟು ಹಾಕಿದ್ದೀನಲ್ಲ, ಇದಿಷ್ಟನ್ನು ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಹಾಗೆ ತಿನ್ನೋದಕ್ಕೆ. ಹಾಗೆ ಕೂಡ ನಾನು ಒಂದೆರಡು ಪೀಸ್ ಎತ್ಕೊಂಡು ತಿಂದೆ ಖಾರ ಎಲ್ಲ ಹಾಕಾದ್ಮೇಲೂ. ಈಗ ನಾನು ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು ಐದರಿಂದ ಆರು ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಆಪ್ಷನಲ್ ಇಷ್ಟ ಇದ್ದರೆ ಹಾಕ್ಕೊಳ್ಳಿ ತುಪ್ಪ, ಇಲ್ಲಾಂದರೆ ಪೂರ್ತಿ ಎಣ್ಣೆನೇ ಹಾಕ್ಕೊಳ್ಳಿ. ಇದಕ್ಕೆ ನಾನು ಒಗ್ಗರಣೆಗೆ ಈಗ ಪಲಾವ್ ಎಲೆ, ಚಕ್ಕೆ, ಲವಂಗ, ಒಂದು ಮರಾಠಿ ಮೊಗ್ಗು, ಅನಾನಸ್ ಹೂವು, ಅದನ್ನು ಸ್ವಲ್ಪ ಮೆಣಸು ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ. ಆ ನಂತರ ಈಗ ಟೊಮೊಟೊ ಕೂಡ ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಅಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೆ.
ಈಗ ಆವಾಗಲೇ ಗ್ರೀನ್ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ, ಸೊಪ್ಪಿನ ಪೇಸ್ಟು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಸೊಪ್ಪಿಂದು ಹಸಿ ವಾಸನೆ ಏನಿದೆ ಅದೆಲ್ಲ ಹೋಗಿ ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರಬೇಕು, ಅಲ್ಲಿವರೆಗೂ ಇದನ್ನು ಬಾಡಿಸ್ಕೋಬೇಕಾಗತ್ತೆ. ಅದನ್ನೆಲ್ಲ ಬಾಡಿಸ್ಕೊಂಡ ನಂತರ ನಾವು ಆವಾಗಲೇ ಈರುಳ್ಳಿ, ಟೊಮೊಟೊ, ಕಾಯಿ ಎಲ್ಲ ಹಾಕ್ಕೊಂಡು ಬಾಡಿಸ್ಕೊಂಡಿದ್ವಲ್ಲ, ಅದ್ರ ಖಾರನ ಕೂಡ ಈಗ ಹಾಕ್ಕೊಂಡು ಚೆನ್ನಾಗೆ ಇದು ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕಾಗತ್ತೆ. ಇದೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಆದಮೇಲೆ ಆ ನಂತರ ನಾವು ಇದಕ್ಕೆ ನಾವು ಆವಾಗಲೇ ಮ್ಯಾರಿನೇಟ್ ಮಾಡಿದ ಚಿಕನ್ನ ತೆಗೆದು ಹಾಕ್ಕೋಬೇಕಾಗತ್ತೆ. ತುಂಬ ಸೂಪರಾಗಿರುತ್ತೆ ಈ ರೆಸಿಪಿ ಅಂತೂ. ನಾನು ತುಂಬ ಎಂಜಾಯ್ ಮಾಡ್ಕೊಂಡು ತಿಂದೆ. ಇದು ನಾನು ಓನಾಗೆ ಟ್ರೈ ಮಾಡಿದ್ದು ರೆಸಿಪಿನೇ, ಹಾಗಾಗಿ ಹೇಳ್ತಾ ಇದ್ದೀನಿ ನಿಮಗೆ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಮೇಲೆ ಒಂದು ಸ್ವಲ್ಪ ಚಿಕನ್ ಇದೆ ಅಷ್ಟೇ. ಅಷ್ಟಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತಿರೋದು ನಾನು. ಇನ್ನೂ ಜಾಸ್ತಿ ಚಿಕನಿಂಗ್ ಮಾಡ್ಕೋತೀನಿ ಅಂದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ಮೂರು ಲೋಟ ನೀರನ್ನು ಹಾಕ್ಕೋತಾ ಇದ್ದೀನಿ. ಯಾಕೆ ಅಂದರೆ ನಾನು ಅಕ್ಕಿನ ಮೊದಲೇ ಉನಿಯೋಕ್ಕಿಟ್ಟಿದ್ದೆ, ಹಾಗಾಗಿ ಮೂರು ಲೋಟ ನೀರನ್ನ ಹಾಕ್ಕೋತಾ ಇದ್ದೀನಿ. ಈಗ ನಾನು ಇಲ್ಲಿ ಒಂದು ಮುನ್ನೂರು ಗ್ರಾಮಷ್ಟು ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಲೆಮನ್ನ ಈಗ ಹಿಂಡ್ಕೋತಾ ಇದ್ದೀನಿ ನೀಟಾಗಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ನಾನು ಅಕ್ಕಿನ ಮೊದಲೇ ಉನಿಯಾಕಿ ಇಟ್ಟಿದ್ದೆ, ಅದಕ್ಕೆ ಮೂರು ಲೋಟ ನೀರು ಹಾಕ್ಕೊಂಡಿದ್ದು. ಈಗ ಬಿರಿಯಾನಿ ರೆಡಿಯಾಗಿದೆ, ತುಂಬ ಸೂಪರಾಗಿದೆ ಕಲರು. ಇಲ್ಲಿ ಸ್ವಲ್ಪ ಕಲರ್ ಡಿಮ್ಮಾಗಿ ಕಾಣ್ತಾ ಇದೆ, ಬಟ್ ರಿಯಲಾಗೆ ಸ್ವಲ್ಪ ಗ್ರೀನಿಶ್ ಆಗಿತ್ತು. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ಚಿಕನು ಕೂಡ ಚೆನ್ನಾಗಿ ಬಂದಿತ್ತು, ಜ್ಯೂಸಿ ಜ್ಯೂಸಿ ಆಗಿತ್ತು ಚಿಕನು. ನೀವಂತೂ ಇದನ್ನು ಒಂದು ಸಲ ಟ್ರೈ ಮಾಡಿದ್ರೆ ತಿನ್ನೋದ್ರಲ್ಲಿ ಕಳೆದೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ ಬಿರಿಯಾನಿ ರೆಸಿಪಿ ಅಂತೂ. ನಿಮ್ಮ ಮನೆಯಲ್ಲೂ ಖಂಡಿತವಾಗ್ಲೂ ಇದನ್ನು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಸಬ್ಸ್ಕ್ರೈಬರ್ಸು ಟ್ರೈ ಮಾಡ್ತೀರಾ ಅಂತ ಅಂದ್ಕೋತೀನಿ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಸಿಂಪಲ್ ರೆಸಿಪಿಗಳು ಹಾಗೆ ಇನ್ನು ಹೊಸ ಹೊಸ ರೆಸಿಪಿಗಳನ್ನ ನಾನು ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ನನಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ಟೇಕ್ ಟೇಕ್.